ಲೊಕೇಶನ್ ಅಂತೂ ಸೈಕ್ ಆಗಿದೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಬಂದ್ಬಿಟ್ಟು ಸಂಡೇ. ನಮ್ಮಮ್ಮ ಯಾವಾಗ್ಲೂ ಹೋದರೆ ಒಬ್ಬೊಬ್ಬನೇ ಹೋಗ್ತೀಯ, ಎಲ್ಲೂ ಕರ್ಕೊಂಡೇ ಹೋಗಲ್ಲ ಅಂತ ಗಲಾಟೆ ಮಾಡ್ತಾಯಿರೋ ಸ್ವಲ್ಪ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರಲ್ಲಿ ಹೊಸದಾಗಿ ಕನ್ಸ್ಟ್ರಕ್ಟ್ ಆಗ್ತಿದೆಯಲ್ಲ ಸ್ನೇಹಿತರೆ, ಸೊ ಅಲ್ಲೋಗಿ ನೋಡಿಕೊಂಡು ಮತ್ತು ಬೇರೆ ಕಡೆ ಇನ್ನು ಸ್ವಲ್ಪ ಪ್ಲೇಸಸ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದ್ರೆ ಅದನ್ನೆಲ್ಲನೂ ಎಕ್ಸ್ಪ್ಲೋರ್ ಮಾಡಿಕೊಂಡು ಇವತ್ತು ಬರೋಣ ಅಂತ. ಸಖತ್ ಬಿಸಿಲು, ಅದಕ್ಕೆ ಗ್ಲೌಸು ಮತ್ತು ಜಾಕೆಟ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಸೊ ಇನ್ನೇನು 40 ಕಿಲೋಮೀಟರ್ಸ್ ಇದೆ, ಬನ್ನಿ ಹಾಗೆ ಮಾತಾಡ್ಕೊಂಡು ಹೋಗೋಣ. ಫಸ್ಟು ಗಾಡಿಗೆ ಫ್ಯೂಯಲ್ ಹಾಕ್ಸ್ಬೇಕು. ನೋಡಿ ಸ್ನೇಹಿತರೆ, ಅಲ್ಲಿ ಫ್ಲೈಟ್ ಲ್ಯಾಂಡಿಂಗ್ ಆಗ್ತಾ ಇದೆ. ಪಕ್ಕದಲ್ಲೇ ಏರ್ಪೋರ್ಟ್ ಇದೆಯಲ್ಲ, ಅದಕ್ಕೆ ನಾನು ಫಸ್ಟ್ ಟೈಮು ಈ ಥರ ನೋಡ್ತಾ ಇರೋದು. ಸಖತ್ತಾಗಿದೆ ಗುರು. ನಂಗೆಲ್ಲೂ ಪೆಟ್ರೋಲ್ ಬಂಕೇ ಕಾಣಿಸ್ತಾ ಇಲ್ಲ, ರಿಸರ್ವ್ ಬಂದ್ಬಿಟ್ಟಿದೆ ಆಗಲೇ. ಭಯ ಆಗ್ತಾ ಇದೆ ಗುರು, ಎಲ್ಲಾನು ಆಫ್ ಆಗಿಬಿಟ್ರೆ ಗಾಡಿ ಅಂತ. ಸೊ ಸದ್ಯ ಇಲ್ಲೊಂದು ಪೆಟ್ರೋಲ್ ಬಂಕ್ ಸಿಕ್ತು ಸ್ನೇಹಿತರೆ. ಅಣ್ಣ 550ಕ್ಕೆ ಹಾಕಿ,
ಎಷ್ಟು ಒಂದು 500 ಹಾಕಿಸ್ತೀಯಾ?
ಅದಕ್ಕೆ ಹಾಕ್ಸ್ತಾ ಇರೋದು. 550ಕ್ಕೆ ಹಾಕ್ಸ್ತಾ ಇದ್ದೀನಿ. ಓಕೆ. ಸೊ ಆ ಕಡೆ ಎಲ್ಲ ನೋಡಿ ಸ್ನೇಹಿತರೆ, ಏನು ಸೈಕ್ ಆಗಿದೆ ಮೌಂಟೇನ್ ರೇಂಜಸ್ ಅಂತ. ಮೋಸ್ಟ್ಲಿ ಆ ಕಡೆ ಇರೋದು ನಂದಿ ಬೆಟ್ಟ ಇರಬೇಕು, ನನಗೆ ಸರಿಯಾಗಿ ಗೊತ್ತಿಲ್ಲ. ಹೈವೇ ಅಂತೂ ಫ್ರೀ ಆಗಿದೆ ಸ್ವಲ್ಪ. ದೇವನಹಳ್ಳಿ ಬಿಡೋವರೆಗೂ ಅಂತೂ ಸಖತ್ ರಶ್ ಇತ್ತು ಹೈವೇ ಮಾತ್ರ. ಫುಲ್ಲು ಫ್ರೀ ಇದೆ, ಆರಾಮಾಗಿ 100ರಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು 16 ಕಿಲೋಮೀಟರ್ಸ್ ಇದೆ ಅಷ್ಟೇ, ಏನಿನ್ನೊಂದು ಹಾಫ್ ಆನ್ ಅವರಲ್ಲಿ ರೀಚ್ ಆಗ್ಬೋದು. ಇನ್ನೂ ಆ್ಯಕ್ಚುಲಿ ಓಪನ್ ಆಗಿಲ್ಲ ಅದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನು. ಸೊ ಸ್ವಲ್ಪ ವಿಡಿಯೋಸಲ್ಲಿ ನೋಡಿದೆ, ಮತ್ತು ನಮ್ಮ ಫ್ಯಾಮಿಲಿಲಿ ಮತ್ತು ಫ್ರೆಂಡ್ಸು ಎಲ್ಲ ಸಜೆಸ್ಟ್ ಮಾಡಿದ್ರು. ಮತ್ತು ಇತ್ತೀಚೆಗೆ ಯೂಟ್ಯೂಬಲ್ಲೂ ಎಷ್ಟೊಂದು ಜನ ಹಾಕ್ತಾಯಿದ್ರು. ಸೊ ಹಾಗಾಗಿ ನಮಗೂ ನೋಡ್ಬೇಕನ್ನಿಸ್ತು. ಎಲ್ಲ ಪ್ಲೇಸಸ್ಗೂ ಆಲ್ಮೋಸ್ಟ್ ಹೋಗಿದ್ದೀವಿ. ಚಿಕ್ಕಬಳ್ಳಾಪುರ ಸೈಡು ನಾನು ಯಾವತ್ತೂ ರೈಡ್ ಮಾಡೇ ಇಲ್ಲ. ಸೊ ಹಾಗೆ ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ನಾನು ನಮ್ಮಮ್ಮ ಇಬ್ರು.
ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಇಶಾ ಯೋಗ ಸೆಂಟರ್ ಅಂತ.
ಕೇಳೋಣ
ಬಟ್ ಯಾವ ಕಡೆ ಅಂತ ಗೊತ್ತಾಗ್ತಿಲ್ಲ. ಗೂಗಲ್ ಮ್ಯಾಪ್ಸಲ್ಲಿ ಸ್ಟ್ರೈಟ್ ತೋರಿಸ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ಇಲ್ಲೆಲ್ಲಿ ರೋಡೇ ಇಲ್ಲ ಅಲ್ಲ, ಚಾನ್ಸೇ ಇಲ್ಲ, ಆ ಕಡೆ ಇರಲ್ಲ ಅಮ್ಮ. ಗೂಗಲ್ ಮ್ಯಾಪ್ ಹೇಗೆ ತೋರಿಸ್ತಾ ಇದೆಯೋ ಹೋಗೋಗಿ ನೋಡೋಣ ಬನ್ನಿ. ಹಾಂ,
ಕಡೆಯಿಂದ ಬಂದು ಬಂದು ಬಂದು
ಇರಿ ನೋಡೋಣ. ಅಂದರೆ ಆ ಕಡೆಯಲ್ಲೂ ರೋಡೇ ಇಲ್ಲ,
ಇದೆ
ಅಲ್ಲೆಲ್ಲೂ ರೋಡೇ ಇಲ್ಲ ಅಲ್ಲ.
ಕೇಳ್ಬೋದಿತ್ತು.
ಇರಿ ಹೋಗಿ ನೋಡೋಣ. ಇನ್ನೇನು ಮ್ಯಾಪಲ್ಲಿ ಇನ್ನು 13 ಕಿಲೋಮೀಟ್ರ್ ಅಷ್ಟೇ ಅಮ್ಮ ಇರೋದು. ಬನ್ನಿ ಹೋಗಿ ನೋಡೋಣ. ಇನ್ನೊಂದು 13 ಕಿಲೋಮೀಟ್ರ್ ಅಷ್ಟೇ ಇರೋದು, ನೋಡೋಣ ಬನ್ನಿ. ಸಖತ್ತಾಗಿದೆ ಗುರು ಮೌಂಟೇನ್ ರೇಂಜಸ್ ಅಂತೂ. ಲೊಕೇಶನ್ ಅಂತೂ ಸೈಕ್ ಆಗಿದೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ. ಬೆಳಗ್ಗೆ ಬಂದಿರೋ ಇನ್ನೂ ಮಜಾ ಇರ್ತಾ ಇತ್ತು, ಸ್ವಲ್ಪ ಲೇಟ್ ಆಯ್ತು ಇವತ್ತು. ಆದರೆ ಲೊಕೇಶನ್ ಮಾತ್ರ ಭಾರಿಯಾಗಿದೆ. ಸುತ್ತ ಫುಲ್ಲು ಬರೀ ಬೆಟ್ಟ ಗುಡ್ಡಗಳೇನೆ. ಸೊ ಲೊಕೇಶನ್ ರೀಚ್ ಆಗಿದ್ದೀವಿ. ತುಂಬಾ ಬಿಸಿಲಿದೆ, ನೋಡ್ತಾ ಇರ್ಬೋದು. ಬನ್ನಿ ಹೋಗೋಣ ಇವಾಗ. ಸೊ ಇಲ್ಲಿ ನಾಗದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದ್ರ ಹಿಂದೆಗಡೆ ಇರೋದೇನೆ ಶಿವ ಸ್ಟ್ಯಾಚು. ಅಲ್ಲೂ ಹೋಗೋಣ. ವ್ಯೂ ನೋಡಿ ಹೇಗಿದೆ ಅಂತ. ಬೆಳಗ್ಗೆ ಬಂದಿದ್ರೆ ಇನ್ನೂ ಸಖತ್ತಾಗಿರ್ತಾಯಿತ್ತು. ಸೂಪರಾಗಿದೆ. ಹಿಂದೆಗಡೆ ಫುಲ್ಲು ಬೆಟ್ಟ ಗುಡ್ಡ, ಸಖತ್ತಾಗಿದೆ ಗುರು. ಸೊ Jan 14 opening, ಎಲ್ಲರೂ ಬರ್ಬೋದು ಅವಾಗ. ಬನ್ನಿ ಇವಾಗ ಅಲ್ಲೋಗೋಣ.
ಸೊ ಇವಾಗ ಶಿವ ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀವಿ. ಸಖತ್ತಾಗಿದೆ ಮಾತ್ರ ಆ ಲೊಕೇಶನ್ ಎಲ್ಲ. ಬೆಳಗ್ಗೆ ಬಂದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಹೇಗಿದೆಯಮ್ಮ?
ತುಂಬಾ ಚೆನ್ನಾಗಿದೆ. ಭಕ್ತಿ ಭಾವ ಅನ್ನೋದು ತುಂಬ ಬರ್ತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಬೇಕು, ಕೇಳಿಸಲ್ಲ. ಸ್ಟ್ಯಾಮಿನಾ ಇಲ್ಲ, ಬಿಸಿಲು ಜಾಸ್ತಿ ಇರೋದಕ್ಕೆ.
ಬಿಸಿಲು ತುಂಬ ಜಾಸ್ತಿ ಇದೆ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಿದೆ.
ಹಾಂ, ಅಲ್ಲೂ ತೋರಿಸಿ.
ನಾಗದೇವರು ದರ್ಶನ ಆಯಿತು. ಅಲ್ಲಿ ಹೋಗಿ ನಿಂತ್ಕೊಂಡಾಗ ಒಂದು ದೈವಿಕ ಅನುಭವ ಆಗೋದು ಸತ್ಯ. ಬನ್ನಿ, ನೀವು ಕೂಡ ಅದೊಂದು ಅನುಭವನ ಪಡ್ಕೊಳ್ಳಿ. ಇಲ್ಲಿ ಶಿವನ ಆ ಒಂದು ಮೂರ್ತಿನ ನೋಡ್ತಾ ಇದ್ರೆ ತುಂಬಾ ಆನಂದ ಆಗುತ್ತೆ. ದೈವಿಕತೆ ಅನ್ನೋದು ನಿಜವಾಗ್ಲೂ ಅಲ್ಲಿ ಹೋಗಿ ಕೂತ್ಕೊಂಡಾಗಲೇ ಅದು ಅನುಭವ ಆಗುತ್ತೆ. ನೀವು ಬನ್ನಿ, ಅಷ್ಟು ಚೆನ್ನಾಗಿದೆ. ನಾವು ಮನೆ ಬಿಡಬೇಕಾದ್ರೆ ಇಷ್ಟು ಬಿಸಿಲಲ್ಲಿ ಹೇಗೆ ಹೋಗಿ ಅಲ್ಲಿ ತಲುಪ್ತೀವಿ, ಹೇಗೆ ಅನಿಸ್ತಿತ್ತು. ಬಟ್ ಇಲ್ಲಿ ಬಂದು ನಿಂತ್ಕೊಂಡಾದ್ಮೇಲೆ ತುಂಬಾ ಆನಂದ ಆಗ್ತಾ ಇದೆ, ಮನ್ಸಿಗೆ ನೆಮ್ಮದಿ ಸಿಗ್ತಾ ಇದೆ.
ಬಿಡ್ತಾ ಇಲ್ಲ, ಇಲ್ಲಿಗೇನೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಿಂದೆಗಡೆ ಎಲ್ಲ ಅಂತೂ ಸಖತ್ತಾಗಿದೆ, ಬೆಟ್ಟ ಗುಡ್ಡ ಎಲ್ಲ. ಬೆಳಗ್ಗೆ ಹೊತ್ತು ಬಂದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಾಯಿತ್ತು. ಮಾನ್ಸೂನಲ್ಲಿ ಬಂದ್ರಂತೂ ಸೂಪರು ಗುರು. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸು ಈ ರೈಡ್ದು?
ಈ ರೈಡ್ದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಆದಿಯೋಗಿಯ ಆಶೀರ್ವಾದ, ನಾಗದೇವರ ಆಶೀರ್ವಾದ ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ.
ಸೊ ಸ್ನೇಹಿತರೆ, ಇವಾಗ ಜಾಗ ಬಿಡ್ತಾ ಇದ್ದೀವಿ. 2023 January 14, 15 Sankranti ಹಬ್ಬಕ್ಕೆ adiyogi ಓಪನ್ ಆಗುತ್ತಂತೆ. ಪಾಂಪ್ಲೆಟ್ಸ್ ಕೂಡ ಕೊಟ್ಟಿದ್ದಾರೆ, ಇನ್ವಿಟೇಷನ್ನು. ಸೊ ಬರ್ಬೋದು ಎಲ್ಲರೂ, ದಯವಿಟ್ಟು ಬನ್ನಿ ಅಂತ ಕೇಳ್ಕೊತೀವಿ. ಸಖತ್ತಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸು ಅಂತ ಹೇಳ್ತಾ ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಸಖತ್ ಬಿಸಿಲಿದೆ ಇವತ್ತು, ಅದಕ್ಕೇ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡಿ ಅಂತ ಹೇಳ್ತಾ ನಿಮ್ಮ Yashas signing off. Take care, bye.